ಹಲೋ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟ್ಗೆ ತುಂಬ ಹೆಲ್ದಿಯಾದ AVACADO ದೋಸೆ. ನಾನು ರೀಸೆಂಟಾಗಿ ಇನ್ವೆಂಟ್ ಮಾಡಿದ್ದು ಹೊಸದಾಗಿ. ಆ್ಯಕ್ಚುಲಿ ನಾವು ಬ್ರೆಡ್ ಟೋಸ್ಟ್ ತಿಂತಾ ಇದ್ದೆವು ಮೊದಲು. ಹಾಗೆ ನಾನು ಎನಿಸಿದೆ ಅವಕಾಡೋದು ದೋಸೆ ಮಾಡೋಣ ಅಂತೇಳಿ. ನಮ್ಮಲ್ಲಿ ಬ್ರೆಡ್ ಇರಲಿಲ್ಲ. ಹಾಗೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ದೋಸೆದು ಹಿಟ್ಟಿರುತ್ತಲ್ಲ ಅದು ಮಾತ್ರ ಮತ್ತು ಅವಕಾಡೋ ಇದ್ದರೆ ಸಾಕು. ಓಕೆ, ನೀವು ಅವಕಾಡೋ ಇದ್ದದ್ದು ಜಸ್ಟ್ ಅದರದ್ದು ಒಳಗಿನ ಫ್ಲೆಶ್ ತೆಗೆದು ತೆಗೆದು ದೋಸೆ ಹಾಕಿದ ಮೇಲೆ ಪ್ಲೇಟಿನಲ್ಲಿ ಅದರಲ್ಲಿ ಹಾಕಬೇಕು. ನಂತರ ಅದನ್ನು ಕಟ್ ಮಾಡಿ ಸ್ಪ್ರೆಡ್ ಮಾಡಬೇಕು. ಅದು ರೋಲ್ ಹಾಗೆ ಮಾಡೋದಷ್ಟೇ, ಏನೂ ಇಲ್ಲ ಇದರಲ್ಲಿ ತುಂಬ ಸ್ಪೆಷಲ್. ಆದರೆ ಕೂಡ ಟೇಸ್ಟಿಯಾಗಿ ಬರುತ್ತೆ. ಏನೂ ಇಲ್ಲದಿದ್ದರೆ ಅವಕಾಡೋ ಒಂದಿದ್ದರೆ ಹೇಗೆ ನಿಮಗೆ ಬ್ರೆಡ್ ಇಷ್ಟ ಇಲ್ಲ ಅಂದರೆ ನಮ್ಮದು ದೋಸೆ ಒಟ್ಟಿಗೆ ತಿನ್ನುವಾಗ ನಮಗೆ ಖುಷಿ ಆಗುತ್ತೆ ಅಲ್ವಾ. ಏನಾದರೂ ಊರದ್ದು ಚಟ್ನಿ ಇಲ್ಲ, ಸಾಂಬಾರಿಲ್ಲ, ಅವಕಾಡೋ ಇದ್ದರೆ ಅದು ಹೆಲ್ದಿ ಕೂಡ. ಹಾಗೆ ನಾನು ನನ್ನ ಹಸ್ಬೆಂಡ್ ಇದ್ದರು, ನಾನಿದ್ದೆ ಮಾರ್ನಿಂಗಲ್ಲಿ. ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗಿದ್ದರು, ಅವರಿಗೆ ಪಾಸ್ತಾ ಮಾಡಿ ಹಾಕಿದ್ದೆ. ಆದರೆ ಕೂಡ ನಮಗೆ ಊರದ್ದೇ ಫುಡ್ ಇಷ್ಟ ಅಲ್ವಾ. ಸಾಂಬಾರಿತ್ತು, ಹಾಗೆ ಸಾಂಬಾರು ಮತ್ತು ಬಟಾಣಿದ್ದು ಕಾಳಿದ್ದು ಸಾರಿತ್ತು. ಆದರೆ ಕೂಡ ನಾವು ಅವಕಾಡೋ ತಿಂದೆವು, ಯಾಕೆಂದರೆ ಅವಕಾಡೋ ತುಂಬ ಹಣ್ಣಾಗಿತ್ತು. ಹಾಗೆ ನಾನು ಎಣಿಸಿದೆ ಅವಕಾಡೋದು ದೋಸೆ ಮಾಡೋಣ, ಅದು ಫುಲ್ ಆಗ್ತದೆ, ಹೆಲ್ತಿ ಕೂಡ ಆಪ್ಷನ್ ಅಂತ ನಾನು ಅವಕಾಡೋ ಎರಡು ಅವಕಾಡೋ ಫುಲ್ಲಾಗಿ ತೆಕ್ಕೊಂಡೆ. ನಮಗೆ ಇಷ್ಟ ಅವಕಾಡೋ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸ್ವೀಟ್ ಅಲ್ಲ, ಆದರೆ ಕೂಡ ಸ್ವಲ್ಪ ಹನಿ ಹಾಕಿದ್ದೆ. ಮತ್ತು ಎಲ್ಲ ನಮ್ಮದು ಫ್ಲ್ಯಾಕ್ಸ್ ಸೀಡ್ ಅಂತ ಸಿಗುತ್ತೆ ಅಲ್ವಾ ಇಲ್ಲಿ, ಫ್ಲ್ಯಾಕ್ಸ್ ಸೀಡ್ ಮತ್ತು ಚಿಯಾ ಸೀಡ್ ನೀವು ಕೇಳಿರ್ಬೋದು ಈಗ ಡಯಟಿಂಗ್ ಬ್ಲಾಗ್ಸಲ್ಲಿ ಅದರದ್ದೇ ಮಾತು. ಹಾಗೆ ಅದು ಹಾಕಿ ದೋಸದ ಮೇಲೆ ಜಸ್ಟ್ ಸ್ವಲ್ಪ ಹನಿ ಹಾಕಿ, ಮತ್ತು ಏನಾದರೂ ಚಟ್ನಿ ಇದ್ದರೆ ಅದಕ್ಕೆ ಸ್ಪ್ರೆಡ್ ಮಾಡ್ಬೋದು ನೀವು. ಹಾಗೆ ನಾನು ಎಮ್ ಟಿ ಆರದ್ದು ನಮ್ಮದು ಚಟ್ನಿ ಪೌಡರ್ ಅಂತ ಇರುತ್ತೆ ಅಲ್ವಾ, ಇಡ್ಲಿ ದೋಸೆದೊಟ್ಟಿಗೆ ಚಟ್ನಿ, ರೆಡ್ ಕಲರದ್ದು ಚಟ್ನಿ ಪೌಡ್ರ್ ಅಂತ ಸಿಗುತ್ತೆ ಅವರದ್ದು, ಜಟ್ಪಟ್ ಚಟ್ನಿ ಮಾಡೋದಾದರೆ. ಹಾಗೆ ನಾನು ಅದು ಮೇಲಿಂದ ಸ್ವಲ್ಪ ಸ್ಪ್ರೆಡ್ ಮಾಡಿದೆ, ಮತ್ತು ಅದಕ್ಕೆ ಸ್ವಲ್ಪ ಹನಿ ಹಾಕಿದೆ. ಎಲ್ಲ ಥರದ್ದು ನಿಮಗೆ ಎಂತಾದರೂ ಸೀಡ್ಸ್ ಇದ್ದರೆ ಹಾಕ್ಬೋದು, ಬೀಜ ಲೈಕ್ ಫ್ಲ್ಯಾಕ್ಸ್ ಸೀಡ್ಸ್, ಮತ್ತು ಏನಾದರೂ ಸೀಡ್ಸ್ ಇದ್ದರೆ ಹೆಲ್ದಿ ಸೀಡ್ಸ್, ಇಲ್ಲಾಂದರೆ ನಟ್ಸ್ ಕೂಡ ಹಾಕ್ಬೋದು. ನಿಮಗೆ ಪಿಸ್ತಾ ಬಾದಾಮ್ ಅದೇನೋ ಇಷ್ಟ ಆದರೆ ಅದರೊಟ್ಟಿಗೆ ಹಾಕ್ಬೋದು. MORNING ನಿಮಗೆ ಹೊಟ್ಟೆ ಫುಲ್ ಆಗುತ್ತೆ ಒಂದು ಅವಕಾಡೋ ಮತ್ತು ಒಂದು ದೋಸೆ ತಿನ್ನುವಾಗಲೇ. ಆದರೂ ಕೂಡ ನಾವು ಲಂಚ್ ಟೈಮಿಗೆ ಮಾಡಿದ್ದು ಬ್ರೇಕ್ಫಾಸ್ಟ್, ಹಾಗೆ ನಾವು ಒಂದು ದೋಸೆ ಅವಕಾಡೋ ದೋಸೆ ತಿಂದೆವು ಫುಲ್. ಮತ್ತು ಎರಡು ಮತ್ತೆ ದೋಸೆ ಮತ್ತು ಬಟಾಣಿ ಕಾಳು ಕೂಡ ಅದರೊಟ್ಟಿಗೆ ಹಾಕಿ ಚಾಯ್ ಕುಡಿದೆವು. ಹಾಗೆ ನಮಗೆ ಲಂಚ್ ಬೇಕಂತ ಬರಲಿಲ್ಲ. ಹಾಗೆ ನೋಡಿ ಈಗ ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ಇನ್ನೊಂದು ದೋಸಕ್ಕೆ ಹಿಟ್ಟು ಇದು ಮಾಡ್ತಿದ್ದೇನೆ, ಹಿಟ್ಟು ಹಾಕ್ತಾ ಇದ್ದೇನೆ. ನಾನು ನಾರ್ಮಲ್ ದೋಸೆನೇ ಮಾಡೋದು ಹೆಚ್ಚಾಗಿ, ಮಸಾಲೆ ದೋಸೆ ಕೂಡ ಮಾಡ್ತೀನಿ ಕೆಲವೊಮ್ಮೆ. ಹಾಗೆ ಮಸಾಲೆ ಮಾಡಿ ಇಡಲಿಲ್ಲ ಫಸ್ಟ್, ಅದಕ್ಕೆ ನಾನು ನಾರ್ಮಲ್ ದೋಸೆ ಮಾಡಿದ್ದು. ನನ್ನ ಹಸ್ಬೆಂಡಲ್ಲಿ ಕೂತ್ಕೊಂಡಿದ್ದಾರೆ, ಹಾಗೆ ಕೆಲವೊಮ್ಮೆ ಹೆಲ್ಪ್ ಮಾಡ್ತಾರೆ. ನಾನು ಬ್ಲಾಗ್ಸ್ ತೆಗೀತೀನಿ ಅಂತ ಎಣಿಸಿ ಅಲ್ಲಿ ಸೈಡಲ್ಲಿ ಕೂತ್ಕೊಂಡಿದ್ದಾರೆ. ಅವರಿಗೆ ಬ್ಲಾ ಬ್ಲಾಗ್ಸಲ್ಲಿ ವಿಡಿಯೋ ಅವರದ್ದು ಬರೋದು ಇಷ್ಟ ಇಲ್ಲ. ನಾನು ಹೇಳಿದೆ ನನ್ನೊಟ್ಟಿಗೆ ಸ್ವಲ್ಪ ಕಾಮಿಡಿ ಬ್ಲಾಗ್ಸ್ ಮಾಡ್ತೀರಾ ಅಂತ. ಹಾಗೆ ಹೇಳಿದರು, ನೀನೇನು ಬೇಕಾದರೆ ಮಾಡ್ಕೊ, ನಾನು ಯಾವುದಕ್ಕೆ ಕೂಡ ಇಲ್ಲ ಅಂತ ಹೇಳಿದರು. ಅವರಿಗೆ ನಾಚಿಕೆಲ್ಲ ಜಾಸ್ತಿ. ಹಾಗೆ ನೋಡಿ, ನಾನು ಸ್ವಲ್ಪ ಫ್ಲ್ಯಾಕ್ಸ್ ಸೀಡ್ ಹಾಕಿದೆ, ಮತ್ತು ಚಿಯಾ ಸೀಡ್ಸ್ ಕೂಡ ಹಾಕಿದೆ ನೋಡಿ. ಮತ್ತು ಏನು ಹಾಕಿದೆ ಅಂತ. ಹಾಗೆ ನಂದು ಅವಕಾಡೋ AVACADO ದೋಸೆ ರೆಡಿ ಆಗ್ತಾ ಇದೆ ನೋಡಿ. ಸ್ವಲ್ಪ ಹನಿ ಆಗ್ತದೆ ನಮಗೆ, ಅದಕ್ಕೆ ಟೇಸ್ಟಿ ಆಗುತ್ತೆ. ಅವಕಾಡೋ ಸ್ವಲ್ಪ ಸಪ್ಪೆ ಅಲ್ವಾ, ಹಾಗೆ ಸಾಲ್ಟ್ ಹಾಕ್ಲಿಕ್ಕೆ ಹೇಗೆ ಕೂಡ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ನಾನು ಹನಿ ಹಾಕಿದೆ. ಹಾಗೆ ಇಲ್ಲಾದರೆ ಕೂಡ ನಾನು ತಿಂತೀನಿ. ಹಾಗೆ ಅವರು ಚಾಯ್ ಮಾಡಿದಾರಾ ಅಂತ ನೋಡಲಿಕ್ಕೆ ಬಂದರು. ನಾನು ಹೇಳಿದೆ ನಾನು ಬ್ಲಾಗ್ಸ್ ತೆಗಿತಾ ಇದ್ದೇನಂತ. ಹಾಗೆ ಆಚೆ ಹೋದರು. ಹಾಗೆ ನೀನೇನು ಬೇಕಾದರೂ ಮಾಡ್ಕೋ ಅಂತ. ಹಾಗೆ ಅವರಿಗೆಲ್ಲ ಇಷ್ಟ ಇಲ್ಲ ಅಂದರೆ ಹೀಗೆ ಎಲ್ಲ ವೀಡಿಯೋದಲ್ಲಿ ಬರೋದು ಎಲ್ಲ ಇಷ್ಟ ಇಲ್ಲ. ನಾನು ಟಿಕ್ಟಾಕ್ ತೆಗೆಯುವಾಗಲೇ ಅವರಿಗೆ ಇಷ್ಟ ಇರಲಿಲ್ಲ ಮೊದಲು. ಹಾಗೆ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನಗೇನು ಬೇಕು ಮಾಡಲಿಕ್ಕೆ ಬಿಡ್ತಾರೆ, ನೋ ಪ್ರಾಬ್ಲಮ್, ಅವರು ಏನು ಬೇಕಾದರೂ ಮಾಡು ಅಂತ. ಆದರೆ ಇಂಟರ್ಫಿಯರ್ ಏನು ಮಾಡೋದಿಲ್ಲ. ನಮಗೆ ಇಷ್ಟ ಆದದ್ದು ನಾವು ಮಾಡ್ಕೋಬೇಕಲ್ವ. ನಿಮ್ಮ ಹೆಂಡತಿಗೆ ಸಹ ನೀವು ಏನು ಮಾಡುವಾಗ ಓಕೆ ರಿಸ್ಟ್ರಿಕ್ಷನ್ಸ್ ಹಾಕಿದರೆ ಒಳ್ಳೆಯದಲ್ಲಲ್ವ. ಅವರಿಗೆ ಒಂದು ಹಾಬಿ ಇರುತ್ತೆ, ಅವರಿಗೆ ಒಂದು ಇಷ್ಟ ಇರುತ್ತೆ. ನಿಮಗೆ ಇಷ್ಟ ಆದರೆ ಸೇರ್ಕೊಳ್ತೀರಿ ಅದರಲ್ಲಿ, ಇಲ್ಲಾದರೆ ಅವರಿಗೆ ಮಾಡ್ಕೊಳ್ಳಿಕ್ಕೆ ಬಿಡಿ ಅವರದ್ದು ಡ್ರೀಮ್ಸ್. ಹಾಗೆ ಅವರಿಗೆ ಇಷ್ಟ ಆಗುತ್ತೆ ಯಾವುದರಲ್ಲಿ, ಹಾಗೆ ಅವರು ಸಕ್ಸೀಡ್ ಆಗದಿದ್ದರೆ ಕೂಡ ಪರವಾಗಿಲ್ಲ, ಆದರೆ ಕೂಡ ನೀವು ಸಪೋರ್ಟ್ ಯಾವಾಗ ಸಹ ಮಾಡಲೇಬೇಕು. ಓಕೆ, ಫ್ಯಾಮಿಲಿ ಅಂತ ಇರುವಾಗ. ಇದು ನೋಡಿ, ಇದು ಸ್ವಲ್ಪ ಪೂ ಓಲ್ಡ್ ಕಾವಲಿ ನಂದು, ಹಾಗೆ ಸ್ವಲ್ಪ ಅಂಟ್ಕೊಳ್ತದೆ ಇದರಲ್ಲಿ. ಹೊಸ ಕಾವಲಿ ಒಂದು ಉಂಟು ನೋಡಿ, ಅದು ಬರ್ನ್ ಆಯಿತು ಸ್ವಲ್ಪ ದೋಸೆ. ಹಾಗೆ ನಾನು ಮತ್ತೊಂದು ದೋಸೆ ಹಾಕ್ತಿದ್ದೇನೆ. ಹಾಗೆ ನಮಗೆ AVACADO ದೋಸೆ ಮತ್ತೆ ಎರಡು ಎರಡು ದೋಸೆ ಮಾಡ್ತಿದ್ದೇನೆ. ಓಕೆ, ಹಾಗೆ ಬಟಾಣಿ ಕಾಳು ಉಂಟು ಸ್ವಲ್ಪ, ಅದರದ್ದು ಕಡಿ ಉಂಟು. ಹಾಗೆ ಚಾಯ್ ಮಾಡ್ತಿದ್ದೇನೆ ನೋಡಿ. ನನ್ನ ಹಸ್ಬೆಂಡಿಗೆ ಮಿಲ್ಕ್ ಹಾಕೋದು ಇಷ್ಟ ಇಲ್ಲ. ಅವರಿಗೆ ಮಿಲ್ಕ್ ಹಾಕಿದರೆ ಗ್ಯಾಸ್ ಆಗೋದು ಎಲ್ಲಿ ಕೂಡ. ಈಗ ಮಿಲ್ಕ್ ಅದು ಎಲರ್ಜಿ ಅಂತ ಬರ್ತದಲ್ವ, ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ, ಅದಿರಬೇಕು ಹೆಚ್ಚಿನವರಿಗೆ. ಈಗ ಕೇಳಿದ್ದೀರಲ್ಲ ನೀವು, ನಾವು ಮೊದಲೆಲ್ಲ ಹಾಲು ಕುಡಿತಿದ್ದೆವು, ಏನೂ ಆಗ್ತಿರಲಿಲ್ಲ. ಆದರೆ ಕೂಡ ಈಗ ಎಂತಾದರೂ ಗ್ಯಾಸ್ ಎಲ್ಲ ಆದರೆ ನೀವು ಮಿಲ್ಕ್ ಕುಡಿತೀರಾ, ಮಿಲ್ಕ್ ಕುಡಿಯೋದು ಬಿಡಿ ಸರಿ ಆಗ್ತದೆ ಅಂತ ಹೇಳ್ತಾರಲ್ವ ಹಾಗೆ. ಮತ್ತು ವೀಟ್ ಎಂತಾದರೂ ಗೋಧಿ ಹಿಟ್ಟದ್ದು ತಿಂತೀರಾ, ಅದೆಲ್ಲ ತಿನ್ನೋದು ಬಿಡಿ ಸರಿ ಆಗ್ತದೆ ಅಂತ ಹೇಳ್ತಾರೆ ನೋಡಿ. ಈಗ ಅವರಿಗೆ ಸ್ವಲ್ಪ ಶುಗರ್ ಹಾಕಿ ನಾನು ಬ್ಲ್ಯಾಕ್ ಟೀ ಮಾಡಿದ್ದೆ, ಅವರಿಗೆ ಅದೇ ಇಷ್ಟ.
ಮತ್ತು ನಾನು ಶುಗರ್ ಯೂಸ್ ಮಾಡೋದಿಲ್ಲ ಹೆಚ್ಚಾಗಿ. ಓಕೆ, ಹಾಗೆ ನಾನು ಜಸ್ಟ್ ಬ್ಲ್ಯಾಕ್ ಟೀ ಮತ್ತು ಅದಕ್ಕೆ ಸ್ವಲ್ಪ ನಾನು ಮಿಲ್ಕ್ ಹಾಕಿದೆ. ಕೆಲವೊಮ್ಮೆ ಬ್ಲ್ಯಾಕ್ ಟೀ ಕುಡಿತೇನೆ, ಕೆಲವೊಮ್ಮೆ ನಾನು ಗ್ರೀನ್ ಟೀ ಕೂಡ ಕುಡಿತೇನೆ ಮಾರ್ನಿಂಗಲ್ಲಿ. ಮತ್ತು ನನಗೆ ಯಾವ ಸಹ ಆಗುತ್ತೆ, ಮಾತ್ರ ಫ್ರೆಶ್ ಆದರೆ ಸಾಕು. ಸ್ವಲ್ಪ ಏನು ಚಾಯ್ ಬೇಕೇ ಬೇಕು ಮಾರ್ನಿಂಗಲ್ಲಿ, ಇಲ್ಲಾದರೆ ನನಗೆ ಕಣ್ಣು ತೆರೆಯುವುದಿಲ್ಲ. ಹಾಗೆ ಚಾಯ್ ಇಲ್ಲದಿದ್ದರೆ ಕಣ್ಣು ತೆರೆಯುವುದಿಲ್ಲ, ನಮಗೆ ಅಭ್ಯಾಸ ಆಗಿದೆ ಅಲ್ವಾ ಚಿಕ್ಕ ಚಿಕ್ಕದಿರುವಾಗದಿಂದ. ಹಾಗೆ ನೋಡಿ, ಸ್ವಲ್ಪ ಮಿಲ್ಕ್ ಹಾಕಿದೆ, ಮಿಲ್ಕ್ ಕೂಡ ಖಾಲಿ ಆಯಿತು, ಇನ್ನು ತರಬೇಕು. ಹಾಗೆ ನಾನಿದ್ದ ಮಿಲ್ಕ್ ಸ್ವಲ್ಪ ಹಾಕಿದೆ, ಅದಕ್ಕೆ ನೀರು ಹಾಕಿ. ಮತ್ತು ಹಸ್ಬೆಂಡಿಗೆ ಬ್ಲ್ಯಾಕ್ ಟೀನೇ ಅವರಿಗೆ ಇಷ್ಟ, ಅವರಿಗೆ ಅಭ್ಯಾಸ ಆಗಿದೆ ಈಗ. ಹಾಗೆ ನಾನು ಮಿಲ್ಕ್ ಮಾಡಿ AVACADO ದೋಸೆ ಮಾಡಿ ರೆಡಿ ಆಯಿತು. ಇನ್ನು ನಾವು ಬ್ರೇಕ್ಫಾಸ್ಟ್ ಮಾಡ್ತೇವೆ, ಆಯಿತಾ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನಾವು ಟೀ ಬ್ಯಾಗಲ್ಲೇ ಮಾಡೋದು ಹೆಚ್ಚಾಗಿ. ಹಾಗೆ ಅದು ಟ್ರ್ಯಾಕ್ ಕೇರ್ ಅಂತ ನಮ್ಮದು ಹಾಸ್ಪಿಟಲದ್ದು ಕಪ್. ಓಕೆ, ನಮಗೆ ನಂದೊಂದು ಫ್ರೆಂಡ್ ಕೊಟ್ಟದ್ದು, ಹಾಗೆ ಅದು ತಗೊಂಡು ಬಂದಿದ್ದೇನೆ ನಾನು. ಓಕೆ, ಅವರದ್ದು ಕಪ್ ಅದು. ಹಾಗೆ ನಮ್ಮದು ಚಾಯ್ ಕೂಡ ರೆಡಿ ಆಯಿತು, ನಾವು ಬ್ರೇಕ್ಫಾಸ್ಟ್ ಮಾಡ್ತೇವೆ. Thank you friends.